ಜನ್ಮದಿನ ಎಲ್ಲರಿಗೂ ಸ್ಪೆಷಲ್ಲೇ. ಯಾಕಂದ್ರೆ ಈ ಭೂಮಿಗೆ ನಾವು ಆಗಮಿಸಿದ ಒಂದು ವಿಶಿಷ್ಟವಾದಂಥ ಮುಹೂರ್ತ, ದಿನ ಮತ್ತು ಹಾಗೆ ಕಾಲ, ಅದು ಎಲ್ಲರಿಗೂ ವಿಶಿಷ್ಟವಾದಂತಹ ಅದ್ವಿತೀಯವಾದಂತಹ ಏಕೈಕ ಹಬ್ಬ ಅವರುಗಳಿಗೇನೆ, ಪ್ರತಿಯೊಬ್ಬ ಮಾನವರಿಗೂ ಕೂಡ. ಹೀಗಿರ್ಬೇಕಾದ್ರೆ ಅದರಲ್ಲಿ ಏನು ಪ್ರತಿದಿನನೂ ಜನ್ಮದಿನನೇ ಅನ್ನೋ ವೇದಾಂತದ ದೃಷ್ಟಿಯಿಂದ ನೋಡಿದ್ರೆ, ಆದರೆ ಬಯೋಲಾಜಿಕಲಿ and also ಕಾಸ್ಮೊಲಾಜಿಕಲಿ ನಾವು ಆ ದಿನ ವಿಶಿಷ್ಟವಾದದ್ದಲ್ವಾ, ಅಲ್ಲಿ ಇನ್ನೂ ಸಿಗ್ನಿಫಿಕೆನ್ಸ್ ಜಾಸ್ತಿ ಇರಬೇಕು ನಮಗೆ. ಬರೀ ಇನ್ನೂ ಇದೊಂದು ದಿನ ಅಂದ್ಬಿಟ್ಟು ತಳ್ಳಿಬಿಡೋದಲ್ಲ, ಅಲ್ಲಿ ಏನಾದರೂ ವಿಶಿಷ್ಟ ಒಂದು ಮನನ ಆಗಬೇಕು, ಧ್ಯಾನ ಆಗಬೇಕು, ಒಳಗಡೆ ಚಿಂತನೆ ತುಂಬಾ ಆಳವಾಗಿ ಆಗಬೇಕು. ನಾವು ಯಾತಕ್ಕೆ ಇಲ್ಲಿದ್ದೀವಿ, ನಾವು ನಮ್ಮ ವಿಶೇಷತೆ ಏನಿದೆ, ನಮ್ಮ ಅರ್ಥ ಏನು, ನಾವು ಏನನ್ನ ಕೊಡ್ಬೋದು ತಗೊಳ್ಬೋದು ಅನ್ನೋದಕ್ಕಿಂತ ಇನ್ನೂ ಏನೋ ನಾನು ಅರ್ನ್ ಮಾಡಿಲ್ಲ, ಸಂಪಾದನೆ ಮಾಡಿಲ್ಲ, ಎಷ್ಟು ವರ್ಷ ಆಯ್ತು ಅಂತ ಹಾಗೆ ಕ್ಯಾಲ್ಕುಲೇಟ್ ಮಾಡೋದು ಬಿಟ್ಬಿಟ್ಟು ನಾನು ಏನನ್ನ ಕೊಡ್ಬೋದು ಕುಟುಂಬಕ್ಕೆ, ನೇಬರ್ಸ್ಗೆ, ಕಮ್ಯುನಿಟೀಸ್ಗೆ ಮತ್ತು ಸೊಸೈಟಿಗೆ, ದೇಶಕ್ಕೆ, ಪ್ರಪಂಚಕ್ಕೆ ಅನ್ನೋ ಥರ ಯೋಚನೆ ಮಾಡಬೇಕು. ಪ್ರತಿಯೊಬ್ಬರು ಮಾಡಬೇಕು. ಕೊಡೋಕೆ ಹಕ್ಕಿದೆ, ಶಕ್ತಿ ಇದೆ, ಅವರಲ್ಲಿ ನಿಜವಾಗ್ಲೂ ಸಾಮರ್ಥ್ಯಗಳಿದೆ. ಕೊಡಬೇಕು ಅಂದ ತಕ್ಷಣನೇ ದೊಡ್ಡದಾಗುತ್ತೆ ನಮ್ಮ ಹೃದಯ, ನಮ್ಮ ಬುದ್ಧಿ, ಆ ಆತ್ಮ, ಪ್ರಜ್ಞೆ ಎಲ್ಲ ವಿಶಾಲವಾಗಿ ಆಗುತ್ತೆ. ಆಗ ಶ್ರೀಮಂತಿಕೆಯ ಭಾವನೆ ಉಂಟಾಗುತ್ತೆ. ಯಾಕಂದ್ರೆ ಕೊಡಬೇಕು ಅನ್ನೋದು ಆ ಮನಸ್ಸು ಬಂದ ತಕ್ಷಣನೇ ಮನಸ್ಸಿಗೆ ಹೃದಯ ಟ್ಯಾಲಿ ಆಗ್ಬೇಕಲ್ಲ. ಸೊ ಹೃದಯನೂ ಕೂಡ ಅರಳುತ್ತೆ ಪುಷ್ಪದಂತೆ. ಹಾಗೆ ನನಗೆ ಇನ್ನೂ ಆ ದೃಷ್ಟಿಯಿಂದ ಆಲೋಚನೆ ಮಾಡ್ತೀನಿ ಹೊರತು ಏನೋ ಒಂದು ಬರ್ತ್ಡೇ ಒಂದು ವಿಶಿಷ್ಟವಾದಂಥ ಹಬ್ಬ ಕುಣಿದು ನರ್ತನ ಮಾಡೋಣ, ಪಾರ್ಟಿ ಮಾಡೋಣ, ಅಥವಾ ಇನ್ನೊಂದಷ್ಟು ಏನೋ ಎಂಜಾಯ್ ಜಾಸ್ತಿ ಮಾಡೋಣ, ಆ ರೀತಿ ಖಂಡಿತವಾಗ್ಲೂ ಬರಲ್ಲ ನನಗಂತೂ. ಅಟ್ಲೀಸ್ಟು ಚಿಕ್ಕಂದಿನಿಂದನೂ ಹಾಗೇನೆ, ಈಗ ಜಾಸ್ತಿ ಆಗ್ತಿದೆ ಇನ್ನೂ ಬರ್ತಾ ಬರ್ತಾ. ನಾನು ಇನ್ನೂ ಏನು ಕೊಡುಗೆ ಕೊಟ್ಟಿದ್ದೀನಿ, ಏನು ಕೊಟ್ಟಿಲ್ವಲ್ಲ, ಇನ್ನೂ ಕೊಡಬೇಕಲ್ಲ, ಇನ್ನೂ ವಿಶಿಷ್ಟವಾದಂಥ ಅನೇಕ ಗ್ರಂಥಗಳು ಅವರಿಗೆ ಪ್ರೇರಣೆಯಾಗಿ ಅವ್ರ ಜೀವನಕ್ಕೆ ಒಳ್ಳೇದಾಗುವಂಥದ್ದು ಅಂತಹದ್ದು ಕೊಡಬೇಕಲ್ಲ. ಬಹಳ ನ್ಯೂನತೆ ಇದೆ ಈಗ ಸಮಾಜದಲ್ಲಿ, ಪ್ರಪಂಚದಲ್ಲಿ ತುಂಬಾ ಎಷ್ಟೋ ಏರುಪೇರುಗಳಾಗ್ತಿದೆ. ಪಾಪ ಅವ್ರ ಜೀವನಗಳಲ್ಲಿ ಗುರಿ ಇಡಕ್ಕೆ ಆಗ್ತಾ ಇಲ್ಲ. ಅವರು ಏನ್ ಮಾಡ್ಬೇಕು, ಹೇಗೆ ಓದು, ಹೇಗೆ ಅನ್ಬಿಟ್ಟು. ಈ ವಿದ್ಯಾರ್ಥಿಗಳಿಗಂತೂ ತುಂಬಾನೇ ಕಷ್ಟ ಪಾಪ. ಅವ್ರು ಮೊದಲೆಲ್ಲ ಪ್ಲಾನ್ ಮಾಡ್ಬಿಡ್ತಾ ಇದ್ರು, I would like to become this, I would like to become this ಅಂತ. ಈಗಂತೂ ಎಷ್ಟು ಪ್ಲಾನ್ ಮಾಡೋ ಅಷ್ಟೊತ್ತಿಗೆ ಚೇಂಜ್ ಆಗ್ಬಿಡುತ್ತೆ. ಈಗ AI ಎಲ್ಲ ಬಂದ್ಬಿಟ್ಟಿದೆ. ಅದು ಬಂದ್ಮೇಲೆ ಇನ್ನೂ ಸೋಮಾರಿತನ ಬಂದ್ಬಿಡುತ್ತೆ ನಮ್ಗೆಲ್ಲರಿಗೂ. ಸೊ ಅಲ್ಲಿಗೆ ನಮ್ಮ ಮಾನವರು ನಾವ್ ಏನ್ ಮಾಡ್ತಿದ್ದೀವಿ ಅಂತ ಜವಾಬ್ದಾರಿಯುತವಾಗಿ ಆಲೋಚನೆ ಮಾಡ್ತಾ, ಹೆಚ್ಚು ಆಲೋಚನೆ ಮಾಡ್ತಕ್ಕಂಥ ದಿನ ಪ್ರತಿಯೊಬ್ಬರಿಗೂ ಅಷ್ಟೇ. ಹೀಗಾಗಿ ನಾವು ನಮ್ಮ ಡೈರೆಕ್ಷನ್ಸ್ನ ನಾವು ಚೇಂಜ್ ಮಾಡ್ಕೊಳ್ಬೋದು. ಈಗಲೂ ಕಾಲ ಮಿಂಚಿಲ್ಲ. ಒಳ್ಳೆ ಕೆಲಸ ಮಾಡೋಕ್ಕೆ ಯಾವತ್ತೂ ಏಜ್ ಆಗಿದೆ ಅಂತ ಅನ್ಕೊಳ್ಬೇಡಿ. Through age you become a sage ಅಂತ. ವಯಸ್ಸು ಬೆಳೆದ್ರೇನೆ ಫಲ ಕೊಡೋದಲ್ವಾ? ಮರಗಳೆಲ್ಲ ಅಷ್ಟೇನೆ, ವೃಕ್ಷ ಎಲ್ಲ ಮತ್ತು ಗಿಡಗಳು ಎಲ್ಲ ಅಷ್ಟೇನೆ ಬೆಳಿಬೇಕು. ಕಾಲದಲ್ಲಿ ನಾವು ಹೋಗ್ತೀವಿ, ಅದು ತಕ್ಕಂತ ಇನ್ಸೆಂಟಿವ್ ಸಿಗುತ್ತೆ. ಬರೀ ಭೌತಿಕವಾಗಿ ಚೆನ್ನಾಗಿ ಕಾಣಬೇಕು ಅನ್ನೋದು ಮುಖ್ಯ ಅಲ್ಲ. ಅಂತರಂಗದಲ್ಲಿ ತಾನು ಎಷ್ಟು ಜ್ಞಾನದಿಂದ ಪರಿಪಕ್ವನಾಗಿದ್ದೀವಿ ನಾವು, ಅದು ಬಹಳ ಮುಖ್ಯವಾದ ವಿಷಯ. ಆತ್ಮ ಸೌಂದರ್ಯ, ನಮ್ಮ ಸದ್ಗುಣಗಳ ಸೌಂದರ್ಯ, ಅದು ಮುಖ್ಯ ಅಲ್ವಾ? ಭೌತಿಕವಾಗಿ ಏನು ರಿಫ್ಲೆಕ್ಟ್ ಮಾಡೋದು ಒಳಗಡೆಯಿಂದನೇ ರಿಫ್ಲೆಕ್ಟ್ ಮಾಡೋದು ನಮ್ಮ ಬ್ಯೂಟಿ, ಟ್ರೂತ್, ಲವ್ ಎಲ್ಲನಲ್ವಾ? ಮತ್ತು ವಿಶ್ವಾಸ, ಅಭಿಮಾನ ಎಲ್ಲ ಅಷ್ಟೇನೆ ಆಗಿದೆ. ಸೊ ಹಾಗೆ ನಾನು ಸಮಾಜದ ಬಗ್ಗೆ ಇನ್ನೂ ಏನೇನ್ ಮಾಡ್ಬೇಕು, ಇನ್ನೂ 108 ಹಳ್ಳಿಗಳಿಗೆ ಹೋಗ್ಬೇಕು ಸುತ್ತೂನು ಅಂತ ಅನ್ಕೊಂಡೇ ಇದ್ದೇನೆ. ಅದು ಆದಷ್ಟು ಬೇಗ ಆಗ್ಬೇಕು. ಪ್ರತಿ ಹಳ್ಳಿಗೂ ವಿಸಿಟ್ ಮಾಡ್ಬಿಟ್ಟು ನಮ್ಮ ಕೈಲಿ ಏನಾದ್ರು ಆಗ್ತಕ್ಕಂಥ ಒಂದು ಜ್ಞಾನನೋ, ಒಂದು ಬೋಧನೆನೋ, ಅಥವಾ ಏನಾದ್ರು ಸಮಾಜ ಸೇವೆನೋ, ಅಥವಾ ಏನಾದ್ರೂ ಒಂದು ಸರ್ಕಾರ ಎಲ್ಲನೂ ಮಾಡಕ್ ಆಗ್ಬಿಡಲ್ಲ, ನಾವು ಕೂಡ ಮಾಡ್ಬೇಕು. ನಾವು ವ್ಯಕ್ತಿಗತವಾಗಿ ಕೂಡ ನಾವುಗಳು ಏನಾಗುತ್ತೋ ಅದನ್ನ ಸೇವ್ ಮಾಡ್ಬೇಕು. ತೋರ್ಸಕ್ಕಲ್ಲ, ಟಿವಿಗಳ ಮುಂದೆ ಎಲ್ಲರೂ ಕರ್ಸ್ಕೊಂಬಿಟ್ಟೇನು ತೋರಿಸಿ ಏನೋ ಕೊಡುಗೆ ಕೊಡ್ತಿದ್ದೀನಿ ಅಂತಲ್ಲ, ನೈಜವಾಗಿ ಮಾಡ್ಕೋಬೇಕು, ಮಾಡ್ಬೇಕು ಅನ್ನೋದು ನನ್ನದು ಆ ಒಂದು ಅನಿಸಿಕೆ.
ಇವತ್ತಿನ ಒಂದು ಪುಸ್ತಕ ಕೂಡ ಬಿಡುಗಡೆ ಇದೆ.
ಹೌದು.
ಅದು ಎಷ್ಟು ಮಹತ್ವ ಇದೆ?
ಅದು ಒಂದು ಇಂಟ್ರೆಸ್ಟಿಂಗ್. ಅದು ನಾನು ಆಕ್ಚುಲಿ ಪುಸ್ತಕವನ್ನು ಇವತ್ತವರೆಗೂ ಒಂದೇ ಒಂದು ಪುಸ್ತಕ ಮಾತ್ರ ತುಂಬಾ ಆಲೋಚನೆ ಮಾಡಿ, ಗಂಭೀರವಾಗಿ ಧ್ಯಾನ ಮಾಡಿ, ತುಂಬಾ ಬರೀ ರಿಸರ್ಚ್ ಮಾಡಿ ಬರಿತಾ ಇದ್ದೆ. ಆ ಪುಸ್ತಕದ ಹೆಸರೇನಂದ್ರೆ ಬ್ರೈಟ್ ಮೂನ್ ಅಂತ. ಅದು ಒಂದು 300 ಪೇಜ್ವರೆಗೂ ಇರಬೇಕು. ತುಂಬಾ ದಪ್ಪ ನಾವು ಅದು ಸೈಫೈ ನಾವಲ್ ಅದು. ಅಲ್ಲಿ ನನ್ನ ನಿಜವಾದ ಸ್ಟೋರಿನ ಹೆಚ್ಚು ಹಾಕಿದ್ದೀನಿ. ಅದರಲ್ಲೂ ಕೂಡ ಹೇಗೆ ನಾವು ಪ್ರಕೃತಿಯಲ್ಲಿ ಏನನ್ನ ಇಟ್ಕೊಂಡ್ರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ಧ್ಯಾನ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ನಮಗೆ ಜ್ಞಾನವನ್ನು ಅರಳಿಸುತ್ತೆ ಅನ್ನೋದು ಒಂದು ತತ್ವ ಅದು. ಇರ್ಲಿ, ಇಲ್ಲಿ ಈ ಪುಸ್ತಕ ಅದೊಂದು ಯೋಚನೆ ಮಾಡಿ ಬರಲಿಲ್ಲ, ಅದೊಂದು ಮಾತ್ರ ಬರೆದಿದ್ದು ಬ್ರೈಟ್ ಮೂನ್ ಅನ್ನೋದು. ಇದನ್ನೆಲ್ಲಾನು ಉಳಿದ ಎಲ್ಲಾ ಗ್ರಂಥಗಳನ್ನು ಕೂಡ ನಾನು ಸ್ವತಃ ರಚನೆ ಮಾಡದೆ, ಅದು ಧ್ಯಾನದಲ್ಲಿದ್ದಾಗ ಏನೋ ನುಡಿಗಳು ಬಂತಲ್ಲ ನನಗೆ, ಆ ಆಲೋಚನೆಗಳು ಆ ಸಮಯ ಸಂದರ್ಭದಲ್ಲಿ ಎಲ್ಲರೂ ಸಭೆ ಇದ್ದಾಗ ಬೇರೆ ಬೇರೆ ದೇಶಗಳಲ್ಲಿ ಅದನ್ನ ರೆಕಾರ್ಡ್ ಮಾಡಿಬಿಟ್ಟು ಅದನ್ನ ಹೇಳಿ ಟ್ರಾನ್ಸ್ಕ್ರೈಬ್ ಮಾಡಿ ನನಗೆ ಕೊಟ್ಟರು, ಎಡಿಟ್ ಮಾಡಿದೆ ಸ್ವಲ್ಪ. ಅಂಥವಲ್ಲೇ ಒಂದು ಪುಸ್ತಕ ಆಯ್ತು. ಅದರಲ್ಲಿ ಬಿಕಮಿಂಗ್ ಇನ್ಸ್ಪೈರ್ಡ್ ಅಂತ ಇಂಗ್ಲಿಷ್ ಬುಕ್ ಅದು. ಅದು ಹೌಸ್ ಆಫ್ ಕಾಮನ್ಸ್ ಅಂತ ಗೊತ್ತಲ್ಲ, ಬ್ರಿಟಿಷ್ ಪಾರ್ಲಿಮೆಂಟ್ ಅಂತಾನೂ ಕರೀತಾರೆ. ಅಲ್ಲಿ ನಂದು ಬುಕ್ ರಿಲೀಸ್ ಆಗಿದ್ದು ವರ್ಷಗಳ ಹಿಂದೆ, ಬಹಳ ವರ್ಷಗಳ ಹಿಂದೆ. ಅದು ಕನ್ನಡದಲ್ಲಿ ಬರಲೇ ಇಲ್ಲ. ಆ ಕಡೆ ಇಂಗ್ಲಿಷ್ನವ್ರಿಗೆ ಮಾತ್ರನೇ, ಇಂಗ್ಲಿಷ್ ಭಾಷೆ ಕಲ್ತಿರೋರ್ಗೆ ಮಾತ್ರನೇ ಅದು ಲಭ್ಯ ಅಂತಂದ್ರೆ, ನಮ್ಮ ಕನ್ನಡ, ನಾನು ಕನ್ನಡ ದೇಶದವನು, ಇಲ್ಲಿ ಜನ್ಮ ತಾಳಿರೋರು ಭಾರತ ದೇಶದಲ್ಲಿ ಇಂಥ ಕಡೆ ನಾನು ನಮ್ಮ ಒಂದು ಜ್ಞಾನಗಳು ಎಲ್ರಿಗೂ ಸಿಗ್ಬೇಕಲ್ಲ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡಿ ಒಬ್ರು.